ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರೋ ಅವರೇ ನಿಮ್ಗೆ ಜೀವನದ ಸಂಗಾತಿಯಾಗಬೇಕು ಅಂತ ನಿಮ್ಮ ಮನಸ್ಸು ಹೇಳ್ತಾ ಇದೆಯಾ? ದಾಂಪತ್ಯ ಜೀವನದಲ್ಲಿ ಪತಿ ಪತ್ನಿ ಕಲಹದಿಂದ ಸಂಸಾರದ ಬಂಡಿ ಹಳಿ ತಪ್ಪಿ ಹೋಗ್ತಾ ಇದೆಯಾ? ಶತ್ರುಗಳ ವಿರುದ್ಧ ಎಲ್ಲಿ ಸೋತು ಹೋಗಿ ಬಿಡ್ತೀನೋ ಅನ್ನೋ ಬೇಸರ ನಿಮ್ಮನ್ನ ಕಾಡ್ತಿದೀಯಾ? ಛೇ, ನನ್ಗೊಂದು ಆಕರ್ಷಕ ಸೌಂದರ್ಯ ಬೇಕಿತ್ತು ಅನ್ನೋ ಮಹದಾಸೆ ನಿಮ್ಮದಿದೆಯಾ? ಹಾಗಾದ್ರೆ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಕಾತ್ಯಾಯನಿ ದೇವಿಯ ಮೊರೆ ಹೋಗೋದನ್ನ ಮರಿಬೇಡಿ. ಯಾರು ಈ ಕಾತ್ಯಾಯನಿ? ಆಕೆಯ ಪೂಜೆಯಿಂದ ಅಷ್ಟೊಂದು ವರ ಪ್ರಾಪ್ತಿಯಾಗುತ್ತಾ? ಆ ಬಗ್ಗೆ ಹೇಳ್ತೀನಿ ಸ್ಪಾಟ್ಲೈಟ್ ವಿತ್ ಸಬಾನಲ್ಲಿ. ಸೆಪ್ಟೆಂಬರ್ ಇಪ್ಪತ್ತೇಳರಂದು ನವರಾತ್ರಿಯ ಆರನೇ ದಿನ ದುರ್ಗೆಯ ಕಾತ್ಯಾಯನಿ ಅವತಾರವನ್ನ ಪೂಜೆ ಮಾಡ್ತೀವಿ. ಈ ದುರ್ಗಾವತಾರದ ಆರಾಧನೆಯಿಂದ ಭಕ್ತರಿಗೆ ಊಹಿಸಲು ಅಸಾಧ್ಯವಾದಂತಹ ವರ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ಕಾರಣ ಆಕೆಗೆ ಇರುವಂತಹ ಶಕ್ತಿ, ಭಕ್ತರ ಮೇಲಿರೋ ಪ್ರೀತಿ. ಈ ದೇವಿ ಸಿಂಹದ ಮೇಲೆ ಕುಳಿತಿದ್ದು ನಾಲ್ಕು ಕೈಗಳನ್ನ ಹೊಂದಿದ್ದಾಳೆ. ಒಂದು ಕೈಯಲ್ಲಿ ಕಮಲ, ಇನ್ನೊಂದು ಕೈಯಲ್ಲಿ ಖಡ್ಗ ಹಿಡ್ಕೊಂಡಿದ್ದಾಳೆ. ಹಾಗೆ ಬಲಗೈಯೊಂದರಲ್ಲಿ ಭಕ್ತರ ರಕ್ಷಣೆಗೆ ಸದಾ ಸಿದ್ಧ ಅನ್ನೋ ಸಂದೇಶ ಕೊಡುವ ಅಭಯದ ಮುದ್ರೆ ಹಿಡಿದಿದ್ದಾಳೆ. ಮಗದೊಂದು ಕೈಯಲ್ಲಿ ಬೇಡಿದ್ದನ್ನ ಕರುಣಿಸುವ ಸಂಕೇತವಾಗಿ ವರ ಮುದ್ರೆ ಇದ್ದಾಳೆ. ಈ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಹಂಬಲಿಸ್ತಾ ಇರೋ ಭಕ್ತರು ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ದೇವರ ಕೋಣೆಯಲ್ಲಿ ಪೂಜಿಸಬೇಕು. ಆ ದಿನ ಉಪವಾಸ ಮಾಡಬೇಕು. ದೇವಿಗೆ ಜೇನುತುಪ್ಪ ಅಂದ್ರೆ ತುಂಬಾನೇ ಇಷ್ಟ. ಅದನ್ನ ಅರ್ಪಿಸಿದ್ರೆ ದೇವಿ ಸಂತುಷ್ಟಳಾಗ್ತಾಳೆ. ಹಾಗೆ ಈ ದಿನ ಆರೆಂಜ್ ಕಲರ್ನಲ್ಲಿ ಭಕ್ತರು ಕಾಣಿಸಿಕೊಳ್ಳೋದನ್ನ ತಾಯಿ ಇಷ್ಟಪಡ್ತಾಳೆ. ಈ ದುರ್ಗಾವತಾರ ತಾಳಿದ ಹಿಂದೊಂದು ದಂತ ಕಥೆ ಇದೆ. ಅದೇನಂದ್ರೆ, ಒಮ್ಮೆ ಮಹರ್ಷಿ ಕಾತ್ಯಾಯನರು ಮಗುವನ್ನ ಪಡೆಯೋದಕ್ಕೆ ಭಗವತಿ ದೇವಿಯನ್ನ ಕಠೋರವಾಗಿ ತಪಸ್ಸು ಮಾಡ್ತಾರೆ. ಮಹರ್ಷಿಯ ತಪಸ್ಸಿಗೆ ಮೆಚ್ಚಿದ ತಾಯಿ ಭಗವತಿ ಅವರ ಮುಂದೆ ಪ್ರತ್ಯಕ್ಷಳಾಗಿ ನಿಮ್ಮ ಮನೆಯಲ್ಲಿ ನಾನು ಮಗಳಾಗಿ ಜನಿಸ್ತೀನಿ ಅನ್ನೋ ಭರವಸೆ ಕೊಟ್ಟಿರ್ತಾಳೆ. ಒಮ್ಮೆ ಮಹಿಷಾಸುರ ಅನ್ನೋ ರಾಕ್ಷಸನ ದೌರ್ಜನ್ಯಗಳು ಹೆಚ್ಚಾದಾಗ ದೇವತೆಗಳೆಲ್ಲ ಸೇರಿ ತಮ್ಮ ಶಕ್ತಿಯನ್ನೆಲ್ಲ ಒಗ್ಗೂಡಿಸಿ ದೇವಿಯನ್ನ ಸೃಷ್ಟಿ ಮಾಡ್ತಾರೆ. ಆಕೆ ಮಹರ್ಷಿ ಕಾತ್ಯಾಯನ ಮನೆಯಲ್ಲಿ ಜನಿಸಿದ್ದರಿಂದ ಕಾತ್ಯಾಯನಿ ಅಂತ ನಾಮಾಂಕಿತಳಾಗ್ತಾಳೆ. ಹಾಗೆ ಜನಿಸಿದವಳು ಮಹಿಷಾಸುರನನ್ನ ಸಂಹಾರ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ಪ್ರಸಿದ್ಧಳಾಗ್ತಾಳೆ. ಕಾತ್ಯಾಯನಿ ದೇವಿಯ ಪೂಜೆಯಿಂದ ಊಹಿಸಲು ಸಾಧ್ಯವಿಲ್ಲದ ಫಲ ದೊರೆಯುತ್ತೆ. ಯಾರಾದ್ರೂ ತಾವು ಇಷ್ಟಪಟ್ಟವರನ್ನೇ ಮದ್ವೆಯಾಗ್ಬೇಕು ಅನ್ನೋ ಆಸೆಯನ್ನ ಹೊಂದಿದ್ರೆ ಈ ದೇವಿಯ ಮೊರೆ ಹೋಗಿ. ಯಾಕ್ ಗೊತ್ತಾ? ನಿಮ್ಮ ಪೂಜೆಯಿಂದ ಈ ದುರ್ಗೆ ಸಂತುಷ್ಟಳಾದರೆ ಆ ವರ ನಿಮ್ಗೆ ಪ್ರಾಪ್ತಿಯಾಯಿತು ಅಂತಾನೆ ಅರ್ಥ.
ಹಿಂದೆ ದ್ವಾಪರ ಯುಗದಲ್ಲಿ ಗೋಕುಲ ಬೃಂದಾವನದ ಗೋಪಿಯರು ಶ್ರೀಕೃಷ್ಣನನ್ನ ತಮ್ಮ ಪತಿಯನ್ನಾಗಿ ಪಡಿಬೇಕು ಅಂತ ದುರ್ಗೆಯ ರೂಪವನ್ನ ಪೂಜಿಸ್ತಾ ಇದ್ರಂತೆ. ಇನ್ನು ಮದುವೆ ಆದ್ಮೇಲೆ ಪತಿ ಪತ್ನಿ ನಡುವೆ ಆಗಾಗ ಜಗಳ ಆಗೋದು ಸ್ವಾಭಾವಿಕ. ಆದ್ರೆ ಅದು ಮಿತಿ ಮೀರಿದ ಹಂತವನ್ನ ದಾಟಿ ವಿರಸಗಳು ಜಾಸ್ತಿಯಾಗಿ ಡಿವೋರ್ಸ್ ಹಂತಕ್ಕೆ ಹೋಯ್ತು ಅಂತ ಇಟ್ಕೊಳ್ಳಿ. ಅಂಥವರು ಈ ದೇವಿ ಮೊರೆ ಹೋದ್ರೆ ದಾಂಪತ್ಯ ಕಲಹಗಳು ದೂರವಾಗ್ತವೆ ಅಂತ ಕಥೆಗಳಲ್ಲಿ ಉಲ್ಲೇಖವಿದೆ. ಇನ್ನು ಕಾತ್ಯಾಯನಿ ದೇವಿಯನ್ನ ಪೂಜೆ ಮಾಡೋದ್ರಿಂದ ಭಕ್ತ ಶತ್ರುಗಳ ಮೇಲೆ ಜಯ ಸಾಧಿಸ್ತಾನೆ. ರೋಗಗಳು ವಾಸಿಯಾಗ್ತವೆ, ದುಃಖಗಳು ಕಡಿಮೆಯಾಗ್ತವೆ, ಭಯನಾಶವಾಗುತ್ತೆ, ಜನ್ಮ ಜನ್ಮಾಂತರದಿಂದ ಬಂದ ಪಾಪಗಳು ನಾಶವಾಗ್ತವೆ. ಇನ್ನೊಂದು ವಿಶೇಷ ಅಂದ್ರೆ ದೇವಿಗೆ ಜೇನುತುಪ್ಪವನ್ನ ಅರ್ಪಿಸೋದ್ರಿಂದ ಆಕರ್ಷಕ ಸೌಂದರ್ಯ ಲಭಿಸುತ್ತೆ ಅನ್ನೋ ನಂಬಿಕೆಯು ಭಕ್ತರಲ್ಲಿದೆ. ಹಾಗಾಗಿ ನೀವು ದೇವಿಯನ್ನ ಆರಾಧಿಸಿ ಆಕೆಯ ಪ್ರೀತಿಗೆ ಪಾತ್ರರಾಗೋದನ್ನ ಮಾತ್ರ ಮರಿಬೇಡಿ. ನಾವು ಈಗಾಗಲೇ ದುರ್ಗಾದೇವಿಯ ವಿವಿಧ ಅವತಾರಗಳು ಮತ್ತು ಅವುಗಳ ಆರಾಧನೆಯಿಂದ ಸಿಗುವ ಫಲಗಳ ಬಗ್ಗೆ ಸೆಗ್ಮೆಂಟ್ ಮಾಡಿದ್ದೀವಿ, ಡಾಕ್ಯುಮೆಂಟ್ರಿ ಮಾಡಿದ್ದೀವಿ. ಹೋಗಿ ಒಂದ್ಸಲ ನನ್ನ ಯೂಟ್ಯೂಬ್ ಚಾನೆಲ್ನ ವಿಸಿಟ್ ಮಾಡಿ. ನಮಸ್ಕಾರ.